ಕಾರ್ಮಿಕರ ಬದುಕಿಗೆ ಆರೋಗ್ಯ ಭಾಗ್ಯ, ಸಚಿವ Santosh Lad ಕಾಳಜಿ. ಪ್ರಿವೆಂಟಿವ್ ಹೆಲ್ತ್ ಕೇರ್ ಮಹತ್ವದ ಯೋಜನೆ ಜಾರಿ. ಪ್ರಿವೆಂಟಿವ್ ಯೋಜನೆ ಕಾರ್ಮಿಕ ಸಚಿವರಿಗೆ ಜೈ ಎಂದ ಕಾರ್ಮಿಕ ಕುಟುಂಬಗಳು. ಕಾರ್ಮಿಕ ಇಲಾಖೆಯಿಂದ ಜಾರಿಯಾದ ಮಹತ್ವದ ಯೋಜನೆಗೆ ರಾಜ್ಯಾದ್ಯಂತ ಫುಲ್ ರೆಸ್ಪಾನ್ಸ್. ಹೌದು, ಜನರಿಗೆ ಎಷ್ಟು ದುಡ್ಡಿದ್ದರೇನು, ಆರೋಗ್ಯ ಮುಖ್ಯ, ಆರೋಗ್ಯವೇ ಭಾಗ್ಯ ಎಂಬ ಗಾದೆ ಮಾತು ಅಕ್ಷರಶಃ ಸತ್ಯ. ಆ ನಿಟ್ಟಿನಲ್ಲಿ ರೋಗ ನಮ್ಮನ್ನು ತಲುಪುವ ಮುನ್ನ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸುವುದು ನಿಜಕ್ಕೂ ವಿಶೇಷ. ಆ ನಿಟ್ಟಿನಲ್ಲಿ ಕಾರ್ಮಿಕ ಸಚಿವರ ಸೂಚನೆ ಮೇರೆಗೆ ಕಾರ್ಮಿಕ ಇಲಾಖೆಯಲ್ಲಿ ಬಹುದೊಡ್ಡ ಕ್ರಾಂತಿ ಮಾಡಲು ಇಲಾಖೆ ಮುಂದಾಗಿದೆ. ರಾಜ್ಯದ ನೋಂದಾಯಿತ ಕಟ್ಟಡ ಕಾರ್ಮಿಕರ ಆರೋಗ್ಯ ಕಾಪಾಡಲು ಕಾರ್ಮಿಕ ಇಲಾಖೆ ಜಾರಿ ಮಾಡಿದ ಮತ್ತೊಂದು ಮಹತ್ವದ ಯೋಜನೆ ಪ್ರಿವೆಂಟಿವ್ ಹೆಲ್ತ್ ಕೇರ್. ಕಾರ್ಮಿಕರು ಸಾಮಾನ್ಯವಾಗಿ ಕಾಯಿಲೆ ಬಂದಾಗ ವೈದ್ಯರ ಬಳಿ ತೆರಳಿ ಚಿಕಿತ್ಸೆ ಪಡೆಯುತ್ತಾರೆ. ಆದರೆ ಅದೇ ಕಾಯಿಲೆ ಬರುವುದಕ್ಕಿಂತ ಮೊದಲೇ ಗಮನವಹಿಸಬೇಕು ಅಂತ ಅರಿವು ಇರುವುದಿಲ್ಲ. ಕಾಯಿಲೆ ಬರುವ ಮುನ್ನ ಎಚ್ಚರ ವಹಿಸಿದರೆ ದುಬಾರಿ ವೆಚ್ಚ ತಪ್ಪುತ್ತದೆ. ಕಾರ್ಮಿಕರ ಇಂತಹ ವಿಚಾರಗಳನ್ನು ಗಮನದಲ್ಲಿಟ್ಟುಕೊಂಡೇ ಕಾರ್ಮಿಕ ಇಲಾಖೆಯು ಶ್ರಮಿಕರ ಆರೋಗ್ಯ ಕಾಪಾಡಲು ಪ್ರಿವೆಂಟಿವ್ ಹೆಲ್ತ್ ಕೇರ್ ಯೋಜನೆಯೊಂದನ್ನು ಜಾರಿ ಮಾಡಿದೆ. ಕಾರ್ಮಿಕ ಸಚಿವ Santosh Lad ಅವರ ಮಾರ್ಗದರ್ಶನದಲ್ಲಿ ಈ ಯೋಜನೆ ರಾಜ್ಯಾದ್ಯಂತ ಜಾರಿಯಾಗಿದೆ. ದೇಶ ಕಟ್ಟುವ ಕಾರ್ಮಿಕರ ಆರೋಗ್ಯವನ್ನ ಕಾಪಾಡುವ ನಿಟ್ಟಿನಲ್ಲಿ ಕಾರ್ಮಿಕ ಇಲಾಖೆ ಇಟ್ಟಿರುವ ಈ ಕ್ರಾಂತಿಕಾರಕ ಯೋಜನೆಯಿಂದ ನಾಡಿನ ಲಕ್ಷಾಂತರ ಕಾರ್ಮಿಕರು ಹಾಗೂ ಅವರ ಅವಲಂಬಿತರು ನೆಮ್ಮದಿ ಪಡುವಂತಾಗಿದೆ. ರಾಜ್ಯದ ಎಲ್ಲ ಕಾರ್ಮಿಕರಿಗೆ ಆರೋಗ್ಯ ಸೇವೆ ಸಿಗಬೇಕು ಎಂಬ ಬಹುದುದ್ದೇಶದಿಂದ ಈ ಪ್ರಿವೆಂಟಿವ್ ಹೆಲ್ತ್ ಕೇರ್ ಸೇವೆಗಳನ್ನು ಒದಗಿಸಲಾಗುತ್ತಿದೆ. ಈ ಮಹತ್ವದ ಯೋಜನೆಯಿಂದ ಇಡೀ ರಾಜ್ಯದ ಜನತೆ ಖುಷಿ ಪಡುವಂತಾಗಿದೆ. ಅಲ್ಲದೆ ದಿನನಿತ್ಯ ಕೆಲಸದಲ್ಲೇ ಮುಳುಗಿರುವ ಕಾರ್ಮಿಕರಿಗೆ ಸಮಯಕ್ಕೆ ಸರಿಯಾಗಿ ಆರೋಗ್ಯ ತಪಾಸಣೆ ಮತ್ತು ಪರೀಕ್ಷೆ ಮಾಡಿಸಬೇಕು ಎಂಬ ಅರಿವು ಇರುವುದಿಲ್ಲ. ಇಂತಹ ಸಂದರ್ಭದಲ್ಲಿ ಪ್ರಿವೆಂಟಿವ್ ಹೆಲ್ತ್ ಕೇರ್ ಕಾರ್ಮಿಕರ ಪಾಲಿಗೆ ಸಂಜೀವಿನಿಯಾಗಿದೆ. ಏನಿಲ್ಲ ಅಂದರೂ 20 ರೀತಿಯ ಪರೀಕ್ಷೆಗಳನ್ನು ಪ್ರಿವೆಂಟಿವ್ ಹೆಲ್ತ್ ಕೇರ್ನಲ್ಲಿ ಮಾಡಲಾಗುತ್ತಿದೆ. ವೈದ್ಯರ ಸಲಹೆ ಮೇರೆಗೆ ದೈಹಿಕ ಪರೀಕ್ಷೆ, ಶ್ವಾಸಕೋಶದ ಕಾರ್ಯವೈಖರಿ ಪರೀಕ್ಷೆ, ಕಿವಿ ಪರೀಕ್ಷೆ, ಕಣ್ಣು, CBC, ESR, kidney, lipid profile, malaria, urine, BP, sugar, ಹೃದಯ ತೊಂದರೆ ಸೇರಿದಂತೆ ಹಲವು ಪರೀಕ್ಷೆಗಳನ್ನು ಪ್ರಿವೆಂಟಿವ್ ಹೆಲ್ತ್ ಕೇರ್ನಲ್ಲಿ ಮಾಡಲಾಗುತ್ತಿದೆ.
ರಾಜ್ಯದಲ್ಲಿ ಸುಮಾರು 32 ಲಕ್ಷಕ್ಕೂ ಹೆಚ್ಚು ಕಟ್ಟಡ ಕಾರ್ಮಿಕರಿದ್ದಾರೆ. ಇದರಲ್ಲಿ ಬೆಂಗಳೂರಿನ ಕಾರ್ಮಿಕರೇ ಹೆಚ್ಚು. ರಾಜಧಾನಿ ಬೆಂಗಳೂರಿನಲ್ಲಿ ರಾಜ್ಯದ ವಿವಿಧ ಭಾಗದ ಕಟ್ಟಡ ಕಾರ್ಮಿಕರಿದ್ದಾರೆ. ಇನ್ನುಳಿದಂತೆ ಜಿಲ್ಲೆ, ತಾಲೂಕುಗಳಲ್ಲಿ ಕಾರ್ಮಿಕರಿದ್ದಾರೆ. ಇವರಿಗೆಲ್ಲ ಪ್ರಿವೆಂಟಿವ್ ಹೆಲ್ತ್ ಕೇರ್ ಸೌಲಭ್ಯ ಈಗ ಪ್ರಯೋಜನಕ್ಕೆ ಬರುತ್ತಿದೆ. ಕಾರ್ಮಿಕರ ನೆರವಿಗೆ ಕಾಲ್ ಸೆಂಟರ್ 18002033855. ಕೇವಲ ಆರೋಗ್ಯ ತಪಾಸಣೆ ಮಾಡಿದರೆ ಸಾಲದು ಎಂದು ಕಾಲ್ ಸೆಂಟರ್ ಆರಂಭ ಮಾಡಿದೆ. ಇಂತಹದ್ದೊಂದು ವಿನೂತನ ಕಾರ್ಯದ ಮೂಲಕ ಜನಮಾನಸದಲ್ಲಿ ಸಚಿವ Santosh Lad ಅವರ ಕಾರ್ಯ ಹೆಸರು ಮಾಡಿದೆ.
అంటే ఇంకా నెల కాదు.
ಹ್ಮ್.